ರುದ್ರ,
ದಣಿ,
ಬೆಂಗಳೂರಿಂದ ಯಾವಾಗ ಬಂದೆ?
ನಿನ್ನೆ ರಾತ್ರಿನೇ ಬಂದೇನ್ರಿ ಅಪ್ಪ ಅವ್ರ. ತುಂಬಾ ರಾತ್ರಿ ಆಗಿತ್ರಿ, ಅದಕ್ಕೆ ಮನೆ ಕಡೆ ಬರ್ಲಿಲ್ರಿ.
ಹೌದಾ, ಒಳ್ಳೇದೇ ಮಾಡಿದ್ರು. ಇರ್ಲಿ, ಒಳಗಡೆ ನನ್ನ ಪಾದರಕ್ಷೆಗಳಿವೆ, ತೆಗೆದುಕೊಂಡು ಬಾರೆ.
ಆತರಿ.
ರುದ್ರ, ಏನ್ ಮಾಡ್ತಾ ಇದ್ದೆ ನೀನು? ಈ ಮಾಡುವ ಕೀಳು ಕೆಲಸಕ್ಕೆ ನನ್ನ ಮನಸ್ಸು ಒಪ್ಪುವುದಿಲ್ಲ.
ಯಾಕ್ರಿ ದಣಿ?
ಯಾಕಂದ್ರೆ ನೀನು ಈ ಮನೆಯಲ್ಲಿ ದುಡಿಯುವ ಆಳು ಮಗ ಅಂತ ನಾವು ತಿಳಿದಿಲ್ಲ, ಈ ಮನೆ ಮಗ ಅಂತ ತಿಳಿದೀವಿ. ಅಂದಾಗ ಇನ್ನೊಮ್ಮೆ ಇಂಥ ಕೀಳು ಕೆಲಸ ನೀನ್ ಯಾವತ್ತೂ ಮಾಡಬಾರ್ದು.
ಯಾಕೆ ಒಪ್ಪುದಿಲ್ಲ ದಣಿ? ಎಷ್ಟೇ ಆಗ್ಲಿ ನಾನು ಈ ನಿಮ್ಮ ಮನೆಯ ಆಳು ಮಗ.
ಹಾಗಂತ ನೀ ತಿಳಿದಿರ್ವಿ, ನಾವು ತಿಳಿಬೇಕಲ್ಲ. ಈ ಮನೆತನದ ಬಗ್ಗೆ ನನ್ನ ಹೃದಯದಲ್ಲಿ ಎಷ್ಟೊಂದು ಅಭಿಮಾನ ತುಂಬಿಕೊಡ್ತೀಯೋ ಅಷ್ಟು ಅಭಿಮಾನ ನಿನ್ನ ಹೃದಯದಲ್ಲಿ ತುಂಬಿದೆ ಅಂದಾಗ ನೀನು ಈ ಮನೆಯ ಆಳು ಮಗನಲ್ಲ, ಈ ಮನೆ ಮಗ, ಈ ಮನೆತನದ ಮಾನ ಉಳಿಸುವ ಮಾನವೀಯತೆ ಮನುಷ್ಯ ಅಂತ ನಾವು ತಿಳಿದ್ವಿ.
ದಣ್ಯರ, ನೀವು ನನ್ನನ್ನ ಬಹಳ ಅಂದ್ರ ಬಹಳ ನಂಬಿದ್ದೀರಿ.
ನಂಬಬೇಕು ರುದ್ರ, ನಮ್ಮನ್ನು ನಂಬಿದವ್ರನ್ನ ನಂಬಲೇಬೇಕು.
ಎಷ್ಟು ಸಾಕ್ರಿ ದಣ್ಯರ, ನಮ್ಮ ಜೀವ ಇರುತ್ತನ ಎಲ್ರು ನಗು ನಗುತ್ತಾ ನಗು ನಗುತ್ತಾ ಆ ಸ್ವರ್ಗದಾಗ ಕಾಲು ಕಳೆದಂಗ ನೆಮ್ಮದಿಯಿಂದ ಬದುಕಿ ಹೋದ್ರ ಅಷ್ಟ ಸಾಕ್ರಿ.
ಹೌದು ರುದ್ರ, ಹೌದು ರುದ್ರ, ಯಾಕಂದ್ರೆ ನಂಬಿದ್ರೆ ನಂಬಲೇಬೇಕು.
ಯಾವಾಗ ಬಂದೆ ಬೆಂಗಳೂರಿಂದ?
ಏ, ನಿನ್ ರಾತ್ರಿನೇ ಬರ್ತೀನಿ ಅವರ.
ಹೌದಾ?
ಅವರ ಚಿಕ್ಕದಣಿ ಮಾಂತೇಶಪ್ಪನವರನ್ನು ಬೆಂಗಳೂರು ಕರ್ಕೊಂಡು ಹೋಗೋ ಹೊತ್ನ್ಯಾಗ ಛೇ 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 ಛೇ, ಕೇಳಬ್ಯಾಡ್ರಿ ಅದ್ರ ಸುದ್ದಿ. ಬಾಳ ಅಂದ್ರ ಬಾಳ ಹಠ ಮಾಡುತ್ತೇನ್ರಿ ಅವರ. ಹ್ಞೂನ್ರಿ, ಪಾಪ ಹಠ ಮಾಡದೆ ಇನ್ನೇನ್ ಮಾಡ್ತಾನೆ ನೀವೇ ಹೇಳ್ರಿ ಮತ್ತ. ಇನ್ನೂ 6 ವರ್ಷದ ಚಿಕ್ಕ ಮಗು ನೋಡ್ರಿ, ಅದಕ್ಕ ಹಂಗ ಹಠ ಮಾಡಿರ್ತಾನ ಅವರ. ಆ ಬೆಂಗಳೂರಾಗಿರೋ ನಿಮ್ ತಂಗಿಯವ್ರ ಮನಿಯೊಳಗ ಮಾಂತೇಶಪ್ಪ ಚಿಕ್ಕ ದಣಿನ ಬಿಟ್ಟು ಬರ್ಬೇಕಾದ್ರ ನನ್ನ ಮನಸ್ಸು ಬಹಳ ನೊಂದ್ಕೊಂಡಿತ್ರಿ.
ಆಮ್ಯಾಗ ನಿಮ್ ತಂಗಿಯರೇ ನನಗೆ ಸಮಾಧಾನ ಹೇಳಿ ಕಳಿಸ್ಕೊಟ್ಟಿರ್ರಿ.
ನಿಜ ರುದ್ರ, ಅವನು ಓದಿ ವಿದ್ಯಾವಂತನಾಗ್ಲಿ ಅಂತ ತಾನೇ ಅವನನ್ನ ಈ ಊರು ಬಿಟ್ಟು ಬೆಂಗಳೂರಿಗೆ ಕಳಿಸಿರೋದು.
ಓ, ಅವನು ಖಂಡಿತವಾಗಿ ದೊಡ್ಡ ವಿದ್ಯಾವಂತನಾಗ್ತಾನ್ರಿ ಅವರ. ಹ್ಞೂನ್ರಿ, ಈ ನಮ್ಮ ದೊಡ್ಡ ದಣಿಯನಾಗ ಆ ನಮ್ಮ ಚಿಕ್ಕ ದಣಿನು ಸುತ್ತ 40 ಹಳ್ಳಿಯೊಳಗ ಹೆಸರು ಗಳಿಸ್ತಾನ್ರಿ. ಅಂದಾಕ ಅವರ ನಿಮಗೂ ಇದ್ದವನು ಒಬ್ನೇ ಮಗ, ಹೆಣ್ಣಂದ್ರವನೇ ಗಂಡಂದ್ರವನೇ, ಮುಂದೆ ಈ ಮನೆಗೆ ಯಜಮಾನ ಆಗುವವನು ಅವನೇ.
ನಿಜ ರುದ್ರ, ನೋಡು, ಮುಂದೆ ನನಗೆ ಡಾಕ್ಟರ್ ಮಕ್ಕಳಾಗೋದಿಲ್ಲ ಅಂತ ಹೇಳಿದ್ದಾರೆ. ಆ ಒಬ್ಬನ ಮಗನ ಹಡಿಬೇಕಾದ್ರೆ ಎಷ್ಟು ದೇವರಿಗೆ ವ್ರತ ಮಾಡಿದೀನಿ, ನಿನಗೇನಾದ್ರೂ ಗೊತ್ತಿದೆಯಾ?
ಮಾಧವಿ, ನಿನ್ನ ಮಗನ ನೀನ್ ಪಡಿಬೇಕಾದ್ರೆ ನೀನೊಬ್ಬಳೇ ಹರಕೆ ಹೊತ್ತಿಲ್ಲ, ನಮ್ಮ ಮಕ್ಕಳ ಭಾಗ್ಯಕ್ಕಾಗಿ ನಮ್ಮ ರುದ್ರ ಕೂಡ ಹರಕೆ ಹೊತ್ತಿದ್ದಾನೆ.
ಏನ್ ಹೇಳ್ತಾ ಇದ್ದಾರೆ
ಹೌದು ಮಾಧವಿ, ನಿನ್ನ ಹೊಟ್ಟೆಯಿಂದ ಒಂದು ಗಂಡು ಮಗು ಹುಟ್ಟಿದ್ರೆ ಊರಲ್ಲಿರುವ ದೇವರಿಗೆಲ್ಲ ತುಪ್ಪದ ಅಭಿಷೇಕ ಮಾಡಿಸ್ತೀನಿ ಅಂತ ಹರಕೆ ಹೊತ್ತಿದ್ದಾನೆ.
ರುದ್ರ? ವಯಸ್ಸಿನಲ್ಲಿ ನೀನು ನಮಗಿಂತ ಚಿಕ್ಕವನಾದ್ರೂ ನಿನಗೆ ಅಣ್ಣ ಅಂತ ಕರೀಲು ಅಥವಾ ಹೃದಯ ತುಂಬಿ ತಂದೆ ಅಂತ ಕರೀಲು ನನಗೊಂದು ತಿಳಿತಾ ಇಲ್ಲ. ನೋಡು, ಪರೋಪಕಾರಕ್ಕಾಗಿ ಶ್ರಮ ವಹಿಸಿದ ನೀನು ಆದಷ್ಟು ಬೇಗ ನಿನಗೂ ಸಂತಾನ ಭಾಗ್ಯ ಕೊಡ್ಲಿ ಅಂತ ನಾನು ಆ ದೇವರ ಹತ್ರ ವ್ರತ ಪಾಲಿಸ್ತೀನಿ.
ಅಪ್ಪರ
ಏನಪ್ಪಾ,
ಮಾತ್ನಾಗ ವಿಷಯ ಹೇಳೋದೆ ಮರ್ತು ಬಿಟ್ಟಿದ್ದೆ ರೀ.
ಯಾವ ವಿಷಯ?
ಅದೇ ರೀ,
ಏನು ಏನಾಯ್ತು ರುದ್ರ?
ನಾನು ಹೇಳ್ತೀರಿ ಏನೇ ಇಲ್ರಿ, ಅದೇ ರೀ ನಾನು ಹೇಳ್ತಿ
ರುದ್ರ
ಎಷ್ಟು ನಾಚೋಗ್ತಿ?
ಈಗ ಹೋಟ್ಲೇಗಾಡ್ರಿ ದಣಿ ಹಡಿಯಾಕಂತ ತವ್ರ ಮನೆಗೆ ಹೋಗ್ಯಾಡ್ರಿ. ಇವತ್ತ ನಾನು ನನ್ನ ಹೆಂಡತಿ ಊರಿಗೆ ಹೋಗಿ ಬರ್ಬೇಕಂತ ಮಾಡೀನ್ರಿ ದಣಿ.
ಹೋಗ್ಲಾರ್ದ ಏನು ಮಾಡಿಯಪ್ಪ, ಹೋಗವನ. ಅಲ್ಲ ರುದ್ರ, ಈ ವಿಷಯನ ಮುಂದೆ ಯಾಕೆ ಹೇಳಿಲ್ಲ? ಈ ವಿಷಯ ನೀನು ಅವತ್ತು ಹೇಳಿದ್ರೆ ನಾನು ನನ್ನ ಹೆಂಡತಿ ಬಂದು ನಿನ್ನ ಹೆಂಡತಿಗೆ ಸೀಮಂತ ಕಾಲ ಮಾಡ್ತಿದ್ವಿ. ಈ ವಿಷಯ ಮುಚ್ಚಿಟ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟು ನೋಡು.
ಇಲ್ರಿ ಧಣ್ಯರ, ತಿಳಿಸ್ಬೇಕಂತ ವಿಚಾರ ಮಾಡಿದ್ದೆ, ಯಾಕೋ ನಾಚಿಕೆ ಬಂತ್ರೆ ಅದಕ್ಕೆ ತಿಳಿಸಿನಿಲ್ರಿ.
ಎಂತ ಹುಚ್ಚದೆ ನೀನು. ಬೆಚ್ಚು ಮನಸ್ಸಿದ್ದರ ಮುಂದೆ ಯಾವತ್ತೂ ಮುಚ್ಚಿಡಬಾರ್ದು, ಮೆಚ್ಚಿಕೊಳ್ಳುವಂತ ಮಾತಿಗೆ ಯಾವತ್ತೂ ನಾಚಬಾರ್ದು. ಎಲ್ಲಿ ರುದ್ರ, ನಾನೇ ನಿನ್ನ ಹೆಂಡತಿ ಹೆಂಗೆ ಆದ ನಂತರ ನೀನು, ನಿನ್ನ ಹೆಂಡತಿ, ನಿನ್ನ ಮಗ ಮೂರು ಮಂದಿ ನೇರವಾಗಿ ನನ್ನ ಮನೆಗೆ ಬಂದ್ಬಿಡಿ. ನಾನೇ ನನ್ನ ಕೈಯಾರೆ ನಿನ್ನ ಮಗನ ಕೊರಳಿಗೆ ಚಿನ್ನ ಸರ ಹಾಕ್ತೀನಿ.
ಅಂದ್ರೇನ್ರಿ, ಗಂಡು ಹುಟ್ಟಿದ್ರೆ ಮಾತ್ರ ಚಿನ್ನ ಸರ ಹಾಕ್ಬೇಕು ಅಂತ ಏನಾದ್ರೂ ನೇಮ ಇದೆಯಾ? ಅದೇನಿಲ್ಲ, ರುದ್ರನಿಗೆ ಹುಟ್ಟೋದು ಹೆಣ್ಣು ಮಗುನೇ.
ಇಲ್ಲ ಮಾದೇವಿ, ನನ್ನ ರುದ್ರನ ಹುಟ್ಟೋದು ಗಂಡ ಮಗುನ.
ರುದ್ರ, ನಾನ್ ಹೇಳ್ತಾ ಇದೀನಿ, ರುದ್ರನಿಗೆ ಹುಟ್ಟೋದು ಹೆಣ್ಣೆ.
ಗಂಡು ಗಂಡು ಗಂಡು
ಹೆಣ್ಣು ಹೆಣ್ಣು ಹೆಣ್ಣು.
ಅವರ ಅಪರ
ಗಂಡು.
ಅಪಾರ ಅಪಾರ.
ಅಪರ ಅಲ್ಲ ಅಲ್ರಿ, ನೀವ್ಯಾಕ ಗಂಡು ಹೆಣ್ಣು ಗಂಡು ಹೆಣ್ಣು ಅಂತ ವಾದ ಮಾಡ್ತೀರಿ? ನೋಡ್ರಿ ಡ್ಯಾಡಿ, ಮೊದ್ಲು ನನ್ನ ಹೆಂಡತಿ ತಣ್ಣಗಡಿಲಿ, ಹಾ, ಆಮ್ಯಾಗ ಯಾರ್ಯಾರು ಏನೇನ್ ಹಾಕ್ಬೇಕಂತೀರಿ ಹಾಕುವಂತೀರಿ. ಅಪ್ಪರ, ನಾನು ಅಡ್ಡಿ ಇವತ್ತ ನನ್ನ ಹೆಂಡತಿ ಊರಿಗೆ ಹೋಗಿ ಬರ್ತೀನಿ.
ಆಯ್ತಪ್ಪ, ಹೋಗಿ ಬಾ. ಮಾದೇವಿ, ರುದ್ರ ತುಂಬಾ ಒಳ್ಳೆ ಮನುಷ್ಯ ನೋಡು, ಮುತ್ತಿನಂತ ಮನುಷ್ಯ.
ಹೌದು, ಅವನು ಮುತ್ತಿನಂತ ಮನುಷ್ಯ, ನೀವು ಬಂಗಾರದಂತ ಮನುಷ್ಯ.
ಮತ್ತೆ ನೀನು?
ಅದನ್ನ ನೀವೇ ಹೇಳ್ಬೇಕು.
ಅಂತಿಂತ ಹೆಣ್ಣಲ್ಲ, ನನ್ನ ಮನೆಯ ಸೌಭಾಗ್ಯ ಲಕ್ಷ್ಮಿ ನೀನು.
ಹೋಗ್ರಿ, ನಂಗ್ ನಾಚಿಕೆ ಆಗುತ್ತೆ. ರೀ, ನನಗೆ ನಾಚಿಕೆ ಆಗುತ್ತೆ ಅಂದೆ.
ನಾಚಿಕೆ? ನಾಚಿಕೆ ಸ್ವಲ್ಪ ನನ್ನ ಕಿಶೆದಲ್ಲಿ ಹಾಕ್ಬಿಡ್ತೇನ?
ಯಾಕೆ? ಹಾಗಲ್ಲ ರೀ, ತಿರುಗಿ ನಮಗೆ ಮಗು ಹುಟ್ಟಿದೆ, ಆದ್ರೂ ನೀವು ಈ ರೀತಿ ಹೊಗಳೋದ್ ಬಿಡ್ತಾ ಇಲ್ವಲ್ಲ ಅಂತ ಹೇಳಿದೆ.
ಮತ್ತೆ ಯಾವ್ರಿ? ಅದಕ್ಕೇನಂತೆ, ಅದೇನು ಹೇಳ್ತಲ್ಲ, ಹುಣಸೆ ಗಿಡ ಹಳೆ ಆದ್ರೂ ಹುಳಿ ಹೋಗುದಿಲ್ಲ ಅಂತ.
ಏನು?
ಹಾಗೆ ಗಂಡ ಹೆಂಡತಿ ಜೀವನ ಅಂದ್ರೆ ಒಂದು ಪರಿಶುದ್ಧವಾದ ಬದುಕನ್ನು ಮಾತ್ರ ಮರಿಬಾರ್ದು.
ಹೌದು, ಆದ್ರೆ ಅದನ್ನೆಲ್ಲ ನಿಮ್ಮಿಂದ ನಾನು ಕಲ್ತಿದ್ದೀನಿ.
ಹೌದು, ನಾನು ಕಲ್ಸಿದಾಗ ಮಾತ್ರ ನೀನ್ ಕಲಿಯೋಳು.
ಹೌದೌದು, ನೀವೇ ಕಲಿಸ್ಬೇಕು ನನಗೆ.
ಹೌದನ? ಈಗ ಕಲ್ಸ್ಲೆ?
ಕಲಿಸ್ತೀರಾ?
ಹೌದು.
ಅನರ್ಘ್ಯ ರತ್ನವೇ.